ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಆ, ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಉತ್ತಮವಾದಂಥ ಕಾರ್ಯಕ್ರಮವಾಗಿದೆ. ನಾನು ಮೊದಲಿಗೆ ಬಂದ ಇಲ್ಲಿಗೆ ಬಂದಾಗ ನನ್ನ ಮಗನ ಒಂದು ಏನು ಮೊಬೈಲ್ ಒಂದು ಚಟ ಏನಿದೆ ಅದನ್ನು ಬಿಡಿಸ್ಬೇಕು, ಮತ್ತು ಸ್ವಲ್ಪ ಮನೆಯಿಂದ ದೂರ ಇರೋದನ್ನ ಅಭ್ಯಾಸ ಮಾಡಬೇಕು ಅನ್ನೋ ಅಷ್ಟು ಉದ್ದೇಶ ಮಾತ್ರ ಇಟ್ಕೊಂಡು ನಾನು ಇಲ್ಲಿ ಬಂದೆ. ಆದರೆ ನಿಜಕ್ಕೂ ಈ ಒಂದು ಕಾರ್ಯಕ್ರಮನು ತುಂಬ ಅದ್ಭುತವಾಗಿ ಮೂಡಿ ಬರ್ತಿದೆ. ಆ ಮಕ್ಕಳ ಒಂದು ಇನ್ವಾಲ್ವ್ಮೆಂಟ್ ಏನು, ಮತ್ತು ಪೋಷಕರು ಇರ್ಬೋದು, ಟೀಚರ್ಸ್ ಇರ್ಬೋದು, ಎಲ್ಲರ ಡೆಡಿಕೇಶನ್ ನೋಡ್ತಿದ್ರೆ ತುಂಬ ಖುಷಿ ಆಗ್ತಿದೆ. ನಾನು ಬಂದಿಲ್ಲ ಅಂದರೆ ಒಂದು ಒಂದು ಒಳ್ಳೆಯ ಒಂದು ಅವಕಾಶವನ್ನು ಮಿಸ್ ಮಾಡ್ಕೋತಿದ್ನೇನೋ ಅಂತ ಅನಿಸುತ್ತೆ. ಮತ್ತು ಯಾವಾಗಲೂ ನಾವು ಮನೆ ಒಳಗಡೆ ಒಂದು ಬಾವಿ ಕಪ್ಪೆ ಹಾಗೆ ನಮ್ಮ ಊರಿನಲ್ಲೇ ಒಂದು ಸರೌಂಡಿಂಗಲ್ಲಿ ಅಷ್ಟೇ ಬದುಕ್ತೀವಿ. ಇಲ್ಲಿಗೆ ಬಂದಿದ್ದರಿಂದ ನಾನಾರು ನಾಲ್ಕಾರು ಜನದ ಪರಿಚಯ ಆಗಿದೆ. ಒಂದೊಂದು ಮನಸ್ಥಿತಿ ಹೇಗೆ, ಒಬ್ಬೊಬ್ಬರ ವ್ಯಕ್ತಿತ್ವ ಹೇಗೆ, ಮತ್ತು ಎಷ್ಟು ಹೇಗೆ ನಾವು ಹೊರಗಡೆ ಸಮಾಜದಲ್ಲಿ ಬದುಕಬೇಕಾದ್ರೆ ಏನೆಲ್ಲ ಸವಾಲುಗಳನ್ನು ಎದುರಿಸ್ಬೇಕಾಗುತ್ತೆ, ಅದೆಲ್ಲದರ ಪರಿಚಯ ನಿಜಕ್ಕೂ ಆಯಿತು. ನನಗಿದೊಂದು ಮೊದಲ ಅನುಭವ ಇಷ್ಟು ದಿನ ಒಂದು ಈ ಥರ ಒಂದು ಶಿಬಿರದಲ್ಲಿ ಭಾಗವಹಿಸಿರೋದು. ನಿಜಕ್ಕೂ ಈ ಒಂದು ಕಾರ್ಯಕ್ರಮ ನಂಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಮತ್ತು ತುಂಬ ಅದರಲ್ಲೂ ಹೆಚ್ಚಾಗಿ ನಾನು ಹುಲಿಕಲ್ ನಟರಾಜ್ ಸರ್ ಅವ್ರನ್ನ ಇಷ್ಟು ಹತ್ರದಿಂದ ನೋಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾ ನಾನು ನಿಮಗೆ ಮೊನ್ನೆನೇ ನಾನು ಮಾತಾಡುವಾಗ ಹೇಳಿದೆ. ಯಾಕಂತ ಹೇಳಿದ್ರೆ ಅವ್ರದ್ದು ಒಂದು ಚಾಮರಾಜನಗರದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ನಮ್ಮ ಕಿರಣ್ ರಾಜ್ ಸರ್ ಅವರು ಹೇಳಿದರು ಬರ್ತೀರಾ ಅಂತ. ಹಂಗೆ ನಾನು ಶಾಲೆಯಲ್ಲಿ ಏನೋ ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು, ಇಲ್ಲ ನಂಗೆ ಬರೋದಕ್ಕಾಗೋದಿಲ್ಲ ಇವತ್ತು ಎಕ್ಸಾಮ್ ಮಾಡಬೇಕು ಅಂತ ಹೇಳಿ ಹೊರಟೋದೆ. ಅವಾಗ ನಾನು ಅನ್ಕೋತಿದ್ದೆ, ಎಕ್ಸಾಮ್ ಇನ್ನೊಂದು ದಿನ ಮಾಡ್ಕೋಬೋದಿತ್ತು, ನಾನು ಹೋಗಬೇಕಾಗಿತ್ತು ಹೋಗಬೇಕಾಗಿತ್ತು ಅಂತ ಹೇಳಿ. ಆದರೆ ಇಷ್ಟು ನಾನು ತುಂಬ ವರ್ಷದಿಂದ ನಾನು ಹೇಳಿ ನಾನು ನಿಮಗೆ ತುಂಬ ವರ್ಷದಿಂದ ಅವ್ರ ವಿಡಿಯೋಗಳು ಇದನ್ನೆಲ್ಲ ನೋಡ್ತಾ ಇದ್ದೆ. ಯಾಕಂದರೆ ವೈಚಾರಿಕತೆ ಅನ್ನೋದು
ಶು ರಾಷ್ಟ್ರಗೀತೆ, ರಾಷ್ಟ್ರಧ್ವಜ ಸಾರಿ.
ಓಕೆ ಹಾಂ ಹಾಗೆ
ಇನ್ನೊಂದು ನಿಮಿಷ, ಇನ್ನೊಂದು ನಿಮಿಷ ಮುಗಿಸಿ.
ಓಕೆ, ಕ್ಷಮಿಸಿ, ನನಗೆ ಗೊತ್ತಿರಲಿಲ್ಲ. ಒಟ್ಟು ಈ ಒಂದು ಧ್ವಜಾರೋಹಣವನ್ನು ನೆರವೇರಿಸ್ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ನಾವು ರಾಷ್ಟ್ರದ ಬಗ್ಗೆ, ದೇಶದ ಬಗ್ಗೆ, ನಾವು ಭಾರತೀಯರು ಅನ್ನುವಂಥ ಹೆಮ್ಮೆ ಮತ್ತು ರಾಷ್ಟ್ರ ರಾಷ್ಟ್ರಕ್ಕೆ ನಾವು ನಮ್ಮ ಕೈಲಾದ ಸೇವೆಯನ್ನು ಮಾಡೋಣ. ಹಾಗೆ ಈ ಸೇವಾದಳದವ್ರದ್ದು ಒಂದು ಕೆಲಸವನ್ನು ನೋಡ್ತಿದ್ರೆ ನನಗೂ ಅದು ನಾವು ಅದರಲ್ಲೆಲ್ಲ ಭಾಗವಹಿಸಬೇಕು, ಸೇರ್ಕೋಬೇಕು ಅನ್ನುವಂಥ ಆಸೆ ಉಂಟಾಗ್ತಾ ಇದೆ. ಹಾಗಾಗಿ ದೇಶದ ಒಂದು ಅಭಿವೃದ್ಧಿಯ ಕಾರ್ಯದಲ್ಲಿ ನಾವೆಲ್ಲರೂ ನಮ್ಮ ಮಕ್ಕಳನ್ನ ಸತ್ಪ್ರಜೆಗಳಾಗಿ ರೂಪಿಸೋಣ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
Thank you, thank you ಅಷ್ಟೇ.
ಸಾವಧಾನ ಕೊಡಿ.